ಮುಂದಿನ ಸುದ್ದಿ ರಾಷ್ಟ್ರವ್ಯಾಪಿ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಗಿದ್ದು, ರಾಜ್ಯದಲ್ಲೂ ಕೂಡ ಒಂದಷ್ಟು ಆರೋಪ ಪ್ರತ್ಯಾರೋಪ, ಸತ್ಯ ಸುಳ್ಳು ಈ ಎಲ್ಲದಕ್ಕೂ ಕಾರಣ ಆಗಿರೋದು ಧರ್ಮಸ್ಥಳ ಗ್ರಾಮದ ಕೇಸು. ಇವತ್ತು ಪರಮೇಶ್ವರ್ ಅವರು ಉತ್ತರ ಕೊಡ್ತಾರೆ ಸದನದಲ್ಲಿ. ಸಹಜವಾಗಿ ಕುತೂಹಲ ಇದೆ, ಏನು ಉತ್ತರ ಕೊಡ್ಬೋದು, ಏನು ಹೇಳ್ಬೋದು? ಈ ಶೋಧ ಕಾರ್ಯವನ್ನ ಸ್ಟಾಪ್ ಮಾಡಿಸ್ತಾರಾ? ಒಂದು ತಾರ್ಕಿಕ ಅಂತ್ಯ ಅನ್ನೋದು ಈ ಪ್ರಕರಣದಲ್ಲಿ ಇದೆಯಾ? ಎಸ್ ಐ ಟಿ ತನಿಖೆಯ ಸಂಪೂರ್ಣ ಸಾರಾಂಶವನ್ನ ಗೃಹ ಸಚಿವರಿಗೆ ಕೊಡುತ್ತಾ? ಗೃಹ ಸಚಿವರು ಇದರಲ್ಲಿ ಷಡ್ಯಂತ್ರ ನಡೆದಿದೆ, ಇದರಲ್ಲಿ ಸತ್ಯ ಇದೆ, ಇದರಲ್ಲಿ ಇಲ್ಲಿವರೆಗೂ ಇಷ್ಟು ತನಿಖೆ ಆಗಿದೆ, ಇವರ ಆರೋಪಿಗಳು, ಇವರ ಅಪರಾಧಿಗಳು, ಇವ್ರಿಗೆ ಶಿಕ್ಷೆ ಆಗಬೇಕು, ಷಡ್ಯಂತ್ರ ಮಾಡಿದವ್ರು ಇವರು, ಷಡ್ಯಂತ್ರ ಆಗಿಲ್ಲ, ಏನು ಹೇಳ್ತಾರೆ ಏನು ಹೇಳ್ತಾರೆ ಅನ್ನೋದೇ ಮುಖ್ಯ. ಅಸೆಂಬ್ಲಿಯಲ್ಲಿ ಗೃಹ ಸಚಿವರು ಇವತ್ತು ಉತ್ತರ ಕೊಡಬಹುದು. ತನಿಖೆ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ತೀರಾ ಸಸ್ಪೆನ್ಸ್ ಆಗಿದೆ. ರಾಜ್ಯದಾದ್ಯಂತ ಭಾರಿ ಚರ್ಚೆಗೆ ಕಾರಣವಾಗಿರುವಂತ ಈ ಧರ್ಮಸ್ಥಳ ಗ್ರಾಮದ ಅಸ್ಥಿ ಉತ್ಖನನ ಎಸ್ಐಟಿ ತನಿಖೆ ಪ್ರಗತಿ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಿಧಾನಸಭೆಯಲ್ಲಿ ಉತ್ತರ ನೀಡಲಿದ್ದಾರೆ. ಈ ವೇಳೆ ಅವರು ಎಸ್ಐಟಿ ತನಿಖೆಯ ಭವಿಷ್ಯದ ಬಗ್ಗೆ ಏನ್ ಹೇಳ್ತಾರೆ, ಸರ್ಕಾರದ ನಿಲುವು ಪ್ರಕಟಿಸ್ತಾರಾ ಎಂಬುದು ಕುತೂಹಲ ಮೂಡಿಸಿದೆ. ಈ ವೇಳೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸಿರುವ ಹೆಸರು ಬಹಿರಂಗಪಡಿಸಬೇಕು, ಮುಸುಕುಧಾರಿಯನ್ನ ಬಂಧಿಸಿ ಎಸ್ಐಟಿ ತನಿಖಾ ವರದಿಯನ್ನು ಸದನದಲ್ಲಿ ಮಂಡಿಸಬೇಕು ಅಂತ ಪ್ರತಿಪಕ್ಷ ಬಿಜೆಪಿ ಪಟ್ಟು ಹಿಡಿಯುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕಲಾಪ ತೀವ್ರ ಆಸಕ್ತಿಗೆ ಕಾರಣವಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಜಟಾಪಟಿ ಆಗಬಹುದಾದ ಸಾಧ್ಯತೆ ಇದೆ. ಅನಾಮಧೇಯ ವ್ಯಕ್ತಿ ನೀಡಿದ ದೂರಿನ ಮೇಲೆ ಎಸ್ಐಟಿ ರಚನೆ ಮಾಡಿರುವುದು ಧರ್ಮಸ್ಥಳ ಗ್ರಾಮದಲ್ಲಿ ಹೂತಿಟ್ಟಿರುವ ಶವಗಳಿಗಾಗಿ ಹದಿನೈದು ದಿನಕ್ಕೂ ಹೆಚ್ಚು ದಿನಗಳ ಗುಂಡಿ ತೋಡ್ತಾ ಇದ್ರು ಏನೂ ದೊರೆಯುವ ವಿಚಾರ ಬಿಜೆಪಿ ನಾಯಕರು ಸದನದಲ್ಲಿ ತೀವ್ರ ಗದ್ದಲ ಮಾಡಬಹುದಾದ ಸಾಧ್ಯತೆ ಇದೆ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಸ್ಪಷ್ಟವಾದಂಥ ಉತ್ತರವನ್ನು ಅವ್ರು ಕೊಟ್ಟಿಲ್ಲ. ರಿಸ್ಕ್ ಕೇಸು ಅಂತನೋ, ಸೆನ್ಸಿಟಿವ್ ಕೇಸು ಅಂತನೋ, ಸುಮ್ಮನೆ ಏನೇನೋ ಮಾತಾಡೋದು ಬೇಡ ಅಂತನೋ, ಆಲ್ಮೋಸ್ಟ್ ಗೃಹ ಸಚಿವರು ಯಾವುದಕ್ಕೂ ನಿಖರವಾಗಿ ಉತ್ತರ ಕೊಡಲ್ಲ. ನಂಗೆ ಗೊತ್ತಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ, ಆ ಥರದ್ದು ಹೇಳ್ತಾ ಇರ್ತಾರೆ. ಸೊ ಈ ಪ್ರಕರಣದಲ್ಲಿ ಇಲ್ಲಿವರೆಗೂ ಅವ್ರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ಧರ್ಮಸ್ಥಳ ಕೇಸಿನ ಬಗ್ಗೆ ಸೋಮವಾರ ವಿಧಾನಸಭೆಯಲ್ಲಿ ಪೂರ್ಣ ಉತ್ತರ ಕೊಡ್ತೀನಿ, ಯಾರು ರಾಜಕೀಯ ಮಾಡಬಾರ್ದು, ಇದು ಕಾನೂನಾತ್ಮಕ ಕೇಸಾಗಿದ್ದು ಪೊಲೀಸರು ಎಫ್ I R ಹಾಕಿ ತನಿಖೆ ಮಾಡ್ತಾರೆ, ತಪ್ಪು ಇದ್ರೆ ಮಾತ್ರ ಕೇಸ್ ಮುಂದುವರಿಸ್ತಾರೆ, ಇದು ಅಷ್ಟಕ್ಕೆ ಸೀಮಿತವಾಗಬೇಕೇ ವಿನಃ ರಾಜಕೀಯ ಅನ್ನೋದು ಇದ್ರಲ್ಲಿ ಮಾಡೋದು ಬೇಡ ಅನ್ನೋದನ್ನ ಪರಮೇಶ್ವರ್ ಅವ್ರು ಹೇಳಿರೋದು. ಇನ್ನು ಅಶೋಕ್ ಅವ್ರ ಬಳೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ವಿಪಕ್ಷ ನಾಯಕರು. ಅವ್ರಿಗೇನು ಹೇಳ್ತಾರೆ ಅಂತಂದ್ರೆ, ಧರ್ಮಸ್ಥಳ ವಿಚಾರವಾಗಿ ಮತಾಂಧರು, ನಗರ ನಕ್ಸಲರು ಹಾಗೂ ಟಿಪ್ಪು ಪ್ರೇರಿತ ಗ್ಯಾಂಗ್ ಅನ್ನ ಸಿಎಂ ಬೆಂಬಲಿಸ್ತಾ ಇದ್ದಾರೆ, ಇದರಲ್ಲಿ ಅವರದ್ದೇ ನೇರ ಕೈವಾಡ ಇದೆ. ಸಮೀರ್ ಎಂಬಾತ F P F I S D P I ಕಾರ್ಯಕರ್ತನಾಗಿದ್ದು ಅಂಥವರಿಂದ ಸಿಎಂ ಕಚೇರಿ ಸುತ್ತುವರೆದಿದೆ, ಹಿಂದೂಗಳಿಗೆ ಅವಮಾನ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೇನೆ ಗೃಹ ಸಚಿವರು ಹೇಳಿದ್ದು, ಈ ವಿಚಾರದಲ್ಲಿ ರಾಜಕೀಯ ಮಾಡೋಕೆ ಹೋಗಬೇಡಿ ಅಂತ.
ಇದು ತುಂಬ ಸೆನ್ಸಿಟಿವ್ ಆದಂಥ ವಿಚಾರ. ಇದರಲ್ಲೂ ರಾಜಕೀಯ ಮಾಡೋದು ನಿಜವಾಗ್ಲೂ ತಪ್ಪು ಅನ್ನುವಂಥದ್ದನ್ನು ಕಾಂಗ್ರೆಸ್ನವರು ಹೇಳ್ತಾ ಇರೋದು. ಹೌದು, ಬಿ ಜೆ ಪಿಗರು ರಾಜಕೀಯನೇ ಮಾಡಬೇಕು, ಕಾಂಗ್ರೆಸ್ನವರು ರಾಜಕೀಯನೇ ಮಾಡಬೇಕು, ಯಾಕಂದರೆ ರಾಜಕೀಯ ಪಕ್ಷಗಳು. ಆದರೆ ಕೆಲವೊಂದು ಪ್ರಕರಣಗಳನ್ನು ಕಾನೂನಾತ್ಮಕವಾಗಿ ನೋಡಬೇಕಾಗತ್ತೆ. ನೀವು ಇದರಲ್ಲೂ ರಾಜಕೀಯ ಮಾಡ್ತೀರಾ ಅಂತಂದರೆ ಕೆಲವು ಕೇಸಸ್ಗಳನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯನೇ ಆಗಲ್ಲ. ಸೊ ಈ ಕೇಸು ತುಂಬ ಸೆನ್ಸಿಟಿವ್ ಕೇಸ್. ನೀವು ಮನೇಲಿ ಕೂತ್ಕೊಂಡು ಅಥವಾ ಕಾರಲ್ಲಿ ಹೋಗಬೇಕಾದ್ರೆ ಏನು ಸ್ಟೇಟ್ಮೆಂಟ್ ಕೊಡೋದಿದೆಯಲ್ಲ, ಅದು ಆ ಭಾಗದಲ್ಲಿ, ಆ ಗ್ರಾಮದ ಮೇಲೆ, ಆ ಭಾಗಕ್ಕೆ ಹೋಗುವ ಜನರ ಮೇಲೆ ನೇರವಾಗಿ ಪರಿಣಾಮ ಬೀರತ್ತೆ. ನೀವುಗಳಲ್ಲಿ ಎ ಸಿ ಕಾರಲ್ಲಿ ಓಡಾಡಿಕೊಂಡು ವಿಧಾನಸೌಧದಲ್ಲಿ ಕೂತ್ಕೊಂಡು ಏನೋ ಸ್ಟೇಟ್ಮೆಂಟ್ನ ತುಂಬ ಅಗ್ರೆಸಿವ್ ಆಗಿ ಕೊಡೋದು ಅದು ಸರಿ ಅಲ್ಲ ಅನ್ನೋದು ಕೂಡ ಚರ್ಚೆ ಆಗ್ತಿದೆ. ಇವರೇನು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ, ಅಲ್ಲ ಅವರು ಬಣ ಬಡಿದಾಟ ಮಾಡ್ಕೊಳ್ಳೋಕೆ ಶುರು ಮಾಡ್ತಾರೆ, ಲಾಠಿ ಚಾರ್ಜ್ ಆಗೋ ಹಂತದವರೆಗೂ ಹೋಗುತ್ತೆ. ಒಂದು ಕೇಸ್ನ ನೀವು ತನಿಖೆಗೆ ವಹಿಸಿದ್ದೀರಾ ಅಂತ ಅಂದಮೇಲೆ ಅದು ಕಂಪ್ಲೀಟ್ ಆಗಿ ಆ ತನಿಖೆ ಏನಾಗಿದೆ ಅನ್ನೋದು ಗೊತ್ತಾಗಬೇಕಾಗತ್ತೆ, ಅಥವಾ ತನಿಖೆ ಮುಗ್ದು ಹೋಗ್ಬೇಕಾಗತ್ತೆ, ವರದಿ ಸಲ್ಲಿಕೆ ಆಗ್ಬೇಕಾಗತ್ತೆ. ಇಲ್ಲಿವರೆಗೂ ಮಾತಾಡದೇ ಇರೋ ಬಿ ಜೆ ಪಿ ಸಡನ್ ಆಗಿ ಅವ್ರ ಮೇಲೆ ಇವ್ರ ಮೇಲೆ ಹಾಗೆ ಹೀಗೆ ಸಿ ಎಂ ನೇರ ಕೈವಾಡ ಅಂತ ಹೇಳ್ಬಿಟ್ಟಿದ್ದಾರೆ ಅಶೋಕ್ ಅವರು. ಸೊ ಇದು ಯಾವ ಲೆಕ್ಕಾಚಾರ, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ? ತನಿಖೆ ಆಗಿದೆಯಾ? ಬಿ ಜೆ ಪಿಯವರು ತನಿಖೆ ಮಾಡಿದಾರಾ? ಎಲ್ಲವೂ ಕೂಡ ಚರ್ಚೆ ಆಗತ್ತೆ. ಸೊ ಯಾವುದೋ ಒಂದು ವಿಚಾರವನ್ನು ಇಟ್ಕೊಂಡು ಯಾವುದೋ ಒಂದು ಪಂಗಡದನ್ನು, ಧರ್ಮವನ್ನು ಅಥವಾ ಒಂದು ಕ್ಷೇತ್ರದ ಜನರನ್ನು ಎತ್ತಿ ಕಟ್ಟೋ ಕೆಲಸ ಕೂಡ ಆಗಬಾರ್ದು. ಇದು ಸೆನ್ಸಿಟಿವ್ ವಿಚಾರ ಆಗಿರೋದ್ರಿಂದ ಬಹಳ ಸೆನ್ಸಿಟಿವ್ ಆಗಿ ಸರ್ಕಾರ ಕೂಡ ಹ್ಯಾಂಡಲ್ ಮಾಡ್ತಾ ಇದ್ದು, ವಿರೋಧ ಪಕ್ಷದ ನಾಯಕರಾಗಿ ಅವರು ಕೂಡ ಹ್ಯಾಂಡಲ್ ಮಾಡಬೇಕಾಗತ್ತೆ. ನಾನು ಆಗಲೇ ಅದನ್ನೇ ಹೇಳಿದ್ದು, ಅಲ್ಲಿ ಹೋಗಿ ಮಾತಾಡೋದಕ್ಕೂ ಇಲ್ಲೇ ನಿಂತ್ಕೊಂಡು ಮಾತಾಡೋದಕ್ಕೂ ಅಥವಾ ಬಾಯಿಗೆ ಬಂದಂಗೆ ಮಾತಾಡೋದಕ್ಕೂ, ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಅದರ ತೀವ್ರತೆ ಗಂಭೀರತೆಯನ್ನು ಅರ್ಥ ಮಾಡ್ಕೊಳ್ದೆ ಮಾತಾಡೋದಕ್ಕೂ ಬಹಳ ವ್ಯತ್ಯಾಸಗಳಿರುತ್ತೆ. ರಾಜಕೀಯ ನಾಯಕರುಗಳು ಇದರಲ್ಲಿ ಅವರವರ ಬುದ್ಧಿಮಟ್ಟವನ್ನು ಅಥವಾ ಅವರವರ ಗೌರವವನ್ನು ಅವರೇ ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಸುಮ್ಮನೆ ಸ್ಟೇಟ್ಮೆಂಟ್ಗಳನ್ನು ಕೊಡೋದ್ರಿಂದ, ಸೆನ್ಸಿಟಿವ್ ವಿಚಾರ ಆಗಿರೋದ್ರಿಂದ ಈ ಸಮಸ್ಯೆ ಬೇರೆ ಎಲ್ಲಿಂದನೋ ಎಲ್ಲಿಗೆ ಹೋಗಬಹುದಾದ ಸಾಧ್ಯತೆಗಳಿರುತ್ತೆ. ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ.